ಕುಡಿತ ಬಿಟ್ಟ ಖುಷಿಗೆ ಜನರಿಗೆ ಕೋಳಿ ಹಂಚಿದ ಭೂಪ. ಬಸರಾಳು ಗ್ರಾಮದ ಕಿರಣ್ ಎಂಬಾತನ ಸಂಭ್ರಮಾಚರಣೆ. ಕುಡಿತ ಬಿಟ್ಟ ಖುಷಿಗೆ ಕೋಳಿ ಹಂಚಿದ್ದಾನೆ ಇಲ್ಲೊಬ್ಬ ಭೂಪ. ಬಸರಾಳು ಗ್ರಾಮದ ಕಿರಣ್ ಎಂಬಾತನ ಸಂಭ್ರಮಾಚರಣೆ ಜೋರಾಗಿ ನಡೆದಿದೆ. ಸಕ್ಕರೆನಾಡು ಮಂಡ್ಯ ಜಿಲ್ಲೆಯಲ್ಲಿ ಇದೊಂದು ವಿಚಿತ್ರ ಪ್ರಕರಣ. ಕುಡಿತ ಬಿಟ್ಟಿದ್ದೀನಿ ಅಂತ ಹೇಳಿ ಎಲ್ರಿಗೂ ಕೂಡ ಕೋಳಿ ಹಂಚಿದ್ದಾನೆ, ಅಥವಾ ಕುಡ್ಕೊಂಡೇ ಕೋಳಿ ಹಂಚಿದ್ನ ಅನ್ನೋದು ಕೂಡ ಗೊತ್ತಿಲ್ಲ. ಬಸರಾಳು ಗ್ರಾಮದ ಕಿರಣ್ ಎಂಬಾತನ ಸಂಭ್ರಮಾಚರಣೆ ಇದೊಂಥರ ವಿಚಿತ್ರವಾಗಿದೆ. ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ದಾರೆ, ಇದೇನಪ್ಪ ಈ ರೀತಿಯಾಗಿ ಕುಡಿತ ಬಿಟ್ಟ ಖುಷಿಗೆ ಕೋಳಿ ಹಂಚಿದ್ದಾನೆ, ಕುಡಿತ ಬಿಟ್ಟೆ ಅಂತೇಳಿ ಎಲ್ಲರೂ ಬಿಡ್ಬೇಕಲ್ಲ ಅಂತೇಳಿ ಯೋಚನೆ ಮಾಡಿ ಬೇಜಾರು ಮಾಡ್ಕೊಂಡು ಮನೆಯವ್ರ ಒತ್ತಾಯಕ್ಕೆ ಕುಡಿತವನ್ನ ಬಿಟ್ರೆ, ಇಲ್ಲೊಬ್ಬ ಕುಡಿತ ಬಿಟ್ಟೇ ಬಿಟ್ಟೆ ಅಂತೇಳಿ ಖುಷಿಯಿಂದ ಕೋಳಿ ಹಂಚಿದ್ದೇನೆ. ಅಕಸ್ಮಾತ್ ಏನಾದರೂ ಕುಡ್ಕೊಂಡೇ ಕೋಳಿ ಹಂಚಿದ್ನ ಅನ್ನೋದು ಕೂಡ ಗೊತ್ತಿಲ್ಲ ಇನ್ನು ಕೂಡ. ಮಂಡ್ಯ ಜಿಲ್ಲೆಯ ಬಸರಾಳು ಗ್ರಾಮದ ದಲಿತ ಕಾಲೋನಿಯಲ್ಲಿ ನಡೆದಂತಹ ಘಟನೆ ಇದು. ಬಸರಾಳು ಗ್ರಾಮದ ಕಿರಣ್ ಎಂಬಾತನ ಖುಷಿಗೆ ದಲಿತ ಕಾಲೋನಿ ಮನೆಗಳಿಗೆ ಕೋಳಿಯನ್ನು ಹಂಚಿದ್ದಾನೆ. ನಂದಿನಿ ತುಪ್ಪ ಕಲಬೆರಕೆ ಪ್ರಕರಣದ ಸಿಸಿಬಿ ತನಿಖೆ ಚುರುಕುಗೊಂಡಿದೆ. ನಕಲಿ ನಂದಿನಿ ತುಪ್ಪ ತಯಾರಿಸಿದ್ದ ಇಬ್ಬರನ್ನ ಬಂಧಿಸಿದ್ದಾರೆ. ನಂದಿನಿ ತುಪ್ಪ ಕಲಬೆರಕೆ ಕೇಸ್ನ ಕಿಂಗ್ ಪಿನ್ಸ್ ದಂಪತಿ ಶಿವಕುಮಾರ್ ಮತ್ತು ರಮ್ಯಾ ಎಂಬುವರನ್ನ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಹಿಂದೆ ನಾಲ್ವರನ್ನ ಬಂಧಿಸಿದ ಸಿಸಿಬಿ ಪೊಲೀಸರು. ಡಿಸ್ಟ್ರಿಬ್ಯೂಟರ್ ಮಹೇಂದ್ರ, ಆತನ ಮಗ ದೀಪಕ್, ಮುನಿರಾಜು ಎಂಬುವರನ್ನ ಬಂಧಿಸಿದ್ರು ಪೊಲೀಸರು. ಇದೀಗ ನಂದಿನಿ ತುಪ್ಪ ತಯಾರಿಸುತ್ತಿದ್ದವರು ಖಾಕಿ ಬಲೆಗೆ ಬಿದ್ದಿದ್ದಾರೆ. ತಮಿಳುನಾಡಿನಲ್ಲಿ ನಕಲಿ ತುಪ್ಪ ತಯಾರಿಸಿದ್ದ ಜೋಡಿ ಪೊಲೀಸರ ವಶದಲ್ಲಿದ್ದಾರೆ. ನಕಲಿ ತುಪ್ಪವನ್ನ ತಯಾರಿ ಮಾಡಿ ಮಾರಾಟವನ್ನ ಮಾಡ್ತಾ ಇದ್ರು. ಈಗ ಸಿಸಿಬಿ ದಾಳಿಯನ್ನ ಮಾಡಿ ಆರೋಪಿಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿದೆ. ದಾಳಿಯಲ್ಲಿ ತುಪ್ಪ ತಯಾರಿಸುವಂತಹ ದೊಡ್ಡ ಮೆಷಿನ್ ಕೂಡ ಪತ್ತೆಯಾಗಿದೆ. ತಮಿಳುನಾಡಿನಲ್ಲಿರುವಂತಹ ನಕಲಿ ತುಪ್ಪ ತಯಾರಿಕೆಯ ಘಟಕ. ಶಿವಕುಮಾರ್ ಮತ್ತು ರಮ್ಯಾ ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ದಾಳಿ ಮಾಡುವಾಗ ತುಪ್ಪ ತಯಾರಿಸುವಂತಹ ದೊಡ್ಡ ಮೆಷಿನ್ ಕೂಡ ಪತ್ತೆಯಾಗಿದೆ. ಒಟ್ಟಲ್ಲಿ ನಂದಿನಿ ತುಪ್ಪ ಅಂತ ಹೇಳಿ ಬಹಳ ಬ್ರ್ಯಾಂಡ್ ಅದು. ಹಾಗಾಗಿ ನಂದಿನಿ ತುಪ್ಪ ಅಂತ ಹೇಳಿದ್ರೆ ಎಲ್ಲರೂ ಕೂಡ ತಗೊಳ್ತಾರೆ ಬೇಗ, ಅದ್ರ ಕಾಸ್ಟ್ ಕೂಡ ಜಾಸ್ತಿ ಇರುತ್ತೆ. ಇವರು ನಕಲಿ ನಂದಿನಿ ತುಪ್ಪ, ಅದಕ್ಕೆ ಬೇರೆ ಬೇರೆ ವಿಷಕಾರಿ ಅಂಶಗಳನ್ನೆಲ್ಲ ಹಾಕಿ ಕಲಬೆರಕೆಯನ್ನ ಮಾಡಿಬಿಟ್ಟು ನಂದಿನಿ ತುಪ್ಪ ಅಂತ ಹೇಳಿ ಸೇಲ್ ಮಾಡ್ತಾ ಇದ್ರು, ಜನರಿಗೆ ಮೋಸ ಮಾಡ್ತಾ ಇದ್ರು. ಈಗ ಶಿವಕುಮಾರ್ ಮತ್ತು ರಮ್ಯಾ ಎಂಬುವರನ್ನ ಇಬ್ಬರನ್ನು ಕೂಡ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅವರು ತುಪ್ಪ ಮಾಡೋದಕ್ಕೆ ಮೆಷಿನ್ ಅನ್ನ ಯೂಸ್ ಮಾಡ್ತಾ ಇದ್ರು. ಆ ಮೆಷಿನ್ ಕೂಡ ಪೊಲೀಸರ ವಶದಲ್ಲೇ ಇದೆ. ಈ ಹಿಂದೆ ನಾಲ್ವರನ್ನು ಕೂಡ ಬಂಧಿಸಿದ್ರು. ಈಗ ತಮಿಳುನಾಡಿನಲ್ಲಿ ತುಪ್ಪ ತಯಾರಿಸ್ತಿದ್ರು ಇವಿಬ್ರು ಜೋಡಿ, ಇಬ್ಬರು ಕೂಡ ಪೊಲೀಸರ ವಶದಲ್ಲಿದ್ದಾರೆ. ಮುನಿರಾಜು ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ಡಿಸ್ಟ್ರಿಬ್ಯೂಟರ್ ಮಹೇಂದ್ರ, ಆತನ ಮಗ ದೀಪಕ್ ಇವರೆಲ್ಲರೂ ಕೂಡ ಪೊಲೀಸರ ವಶದಲ್ಲಿದ್ದಾರೆ. ಒಟ್ಟಿನಲ್ಲಿ ನಂದಿನಿ ತುಪ್ಪ ಅಂತ ಹೇಳಿ ಜನರಿಗೆ ಮೋಸವನ್ನ ಮಾಡ್ತಾ ಇದ್ರು. ಅದೇ ರೀತಿಯ ಪ್ಯಾಕೆಟ್ ಒರಿಜಿನಲ್ಗೂ ಡೂಪ್ಲಿಕೇಟ್ಗೂ ವ್ಯತ್ಯಾಸನೇ ಇಲ್ದಿರೋ ತರ ಅದೇ ರೀತಿಯಾಗಿ ಮಾಡಿ, ಆದ್ರೆ ತುಪ್ಪ ಮಾತ್ರ ಕಲಬೆರಕೆಯಾಗಿ ಮಾಡಿ ಜನರಿಗೆ ನಂದಿನಿ ತುಪ್ಪ ಅಂತ ಹೇಳಿ ದೊಡ್ಡ ಮೋಸವನ್ನ ಮಾಡ್ತಾ ಇದ್ರು. ಈಗ ಎಲ್ಲರೂ ಕೂಡ ಪೊಲೀಸರ ವಶದಲ್ಲೇ ಇದ್ದಾರೆ. ಹಾಗೂ ಅವರು ಉಪಯೋಗಿಸ್ತಿದ್ದಂತಹ ವಸ್ತುಗಳು, ಮೆಷಿನ್ಗಳು ಎಲ್ಲವೂ ಕೂಡ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ. ಡಿಸ್ಟ್ರಿಬ್ಯೂಟರ್ ಮಹೇಂದ್ರ, ಆತನ ಮಗ ದೀಪಕ್, ಮುನಿರಾಜು ಎಂಬುವರನ್ನ ಪೊಲೀಸರು ಬಂಧಿಸಿದ್ದಾರೆ. ನಕಲಿ ತುಪ್ಪವನ್ನ ತಯಾರಿಸ್ತಾ ಇದ್ರು, ಈಗ ಇಬ್ಬರನ್ನ ಬಂಧಿಸಿದ್ದಾರೆ. ಈಗ ನಂದಿನಿ ತುಪ್ಪ ಅಂತ ಹೇಳಿದ್ರೆ ಎಲ್ಲರೂ ಆಕರ್ಷಣೆಗೊಳ್ಳೋದೇ ಫಸ್ಟ್ ನಂದಿನಿ ತುಪ್ಪ ಅಂತ ಹೇಳಿದ್ರೆ ಬ್ರ್ಯಾಂಡ್. ಅದು ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವರೆಗೂ ಕೂಡ ತುಪ್ಪವನ್ನ ಬಳಕೆ ಮಾಡ್ಕೊಳ್ತಾರೆ. ಸಾಮಾನ್ಯವಾಗಿ ಎಲ್ಲಾ ಅಡುಗೆಗಳಲ್ಲೂ ಕೂಡ ತುಪ್ಪವನ್ನ ಬಳಸ್ತಾರೆ. ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಹೆಂಗೋ ನಂದಿನಿ ತುಪ್ಪ ತಗೊಂಡೇ ತಗೊಳ್ತಾರೆ, ಅದೇನು ಕಲಬೆರಕೆ ತುಪ್ಪ ಅಂತ ಹೇಳಿ ಕೂಡ ಯಾರಿಗೂ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡದೆ ಬ್ರ್ಯಾಂಡ್ ನಂದಿನಿ ತುಪ್ಪವನ್ನು. ಹಾಗಾಗಿ ಜನರಿಗೆ ಈಸಿಯಾಗಿ ಮೋಸ ಮಾಡ್ಬೋದು, ಜನರಿಗೆ ಗೊತ್ತೇ ಆಗಲ್ಲ ಅಂತ ಹೇಳಿ ಒರಿಜಿನಲ್ಗೂ ಡೂಪ್ಲಿಕೇಟ್ಗೂ ಯಾವುದೇ ವ್ಯತ್ಯಾಸವನ್ನ ಬರದೇ ಇರೋ ರೀತಿ ಅದೇ ರೀತಿಯ ಪ್ಯಾಕಿಂಗ್ ಅನ್ನ ಮಾಡಿ ಅಷ್ಟೇ ಗ್ರಾಮ್ಗಳನ್ನ ತುಪ್ಪವನ್ನ ಅಲ್ಲಿ ಶೇಖರಣೆ ಮಾಡಿಬಿಟ್ಟು ಜನರಿಗೆ ಮೋಸವನ್ನ ಮಾಡಿ ಈಗ ಎಲ್ಲರೂ ಕೂಡ ಪೊಲೀಸರ ವಶದಲ್ಲಿ ಇದ್ದಾರೆ. ತುಪ್ಪ ತಯಾರಿಸ್ತಿದ್ದಂಥ ಘಟಕಗಳನ್ನು ಕೂಡ ಪೊಲೀಸರು ದಾಳಿ ಮಾಡಿ ಮೆಷಿನ್ ಅನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ.
KMF vigilance ಮತ್ತು CCB ಅವರ ನೇತೃತ್ವದಲ್ಲಿ ಒಂದು ರೇಡ್ನ ಮಾಡಲಾಗಿ ಆ ಸಂದರ್ಭದಲ್ಲಿ ಸುಮಾರು 8,136 ಲೀಟರ್ ಮತ್ತು ಬೆಲೆ ಬಾಳುವ ನಂದಿನಿ ತುಪ್ಪ ಮತ್ತು ಇತರೆ ಹಾಲಿನ ಪದಾರ್ಥಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಇದರಲ್ಲಿ ಅಡಲ್ಟ್ರೇಷನ್ ಮಾಡಿ ಅದನ್ನ ಸ್ಯಾಚೆಟ್ ಮತ್ತು ಪ್ಯಾಕೆಟ್ಗಳ ಮುಖಾಂತರ ಸಾರ್ವಜನಿಕವಾಗಿ ಅದು ನಂದಿನಿ ಕೆಲವು ಪಾರ್ಲರ್ಗಳಲ್ಲಿ ಮತ್ತು ಕೆಲವು ಅಂಗಡಿ ಮುಂಗಟ್ಟುಗಳಲ್ಲಿ ಮಾರಾಟ ಮಾಡ್ತಿದ್ದಾರೆ ಅಂತೇಳಿ ಮಾಹಿತಿ ಬಂದರ ಮೇರೆಗೆ CCB police ಠಾಣಾ ವ್ಯಾಪ್ತಿಯಲ್ಲಿ ಅದನ್ನ ಒಂದು ಪ್ರಕರಣವನ್ನು ದಾಖಲು ಮಾಡಿ 4 ಜನರನ್ನ ಬಂಧಿಸಿ ಸುಮಾರು 1,26,00,000 ರೂಪಾಯಿ ಮೌಲ್ಯದ ವಸ್ತು ಮತ್ತು ವಾಹನಗಳನ್ನ ಜಪ್ತಿ ಪಡಿಸಿಕೊಳ್ಳಲಾಗಿತ್ತು. ಅದಕ್ಕೆ ತನಿಖೆಯನ್ನ ಮುಂದುವರಿಸ.